ದಕ್ಷಿಣದ ಬಳಿಕ ಈಶಾನ್ಯ ಭಾರತದತ್ತ ತಿರುಗಿದ Modi ಮಾರುತ. ಈಶಾನ್ಯದಿಂದ ಇಪ್ಪತ್ತೈದು ಸೀಟು ಗೆಲ್ಲುವ ಗುರಿ ಹೊಂದಿರುವ Modi ಇವತ್ತು ಅಸ್ಸಾಂ, ಅರುಣಾಚಲ ಪ್ರದೇಶದಲ್ಲಿ ಮೂರು ಭರ್ಜರಿ ಸಮಾವೇಶ ನಡೆಸಿದ್ದಾರೆ. ಯಥಾಪ್ರಕಾರ ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದಿದ್ದಾರೆ.
ಅಸ್ಸಾಂನ ಗೋಹ್ಪುರ್ನಲ್ಲಿ ಕಾಂಗ್ರೆಸ್ನ ಚೌಕಿದಾರ್ ಚೋರ್ ಹೇ ಅಭಿಯಾನಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಚೌಕಿದಾರನ ಮೇಲೆ ಜನರಿಟ್ಟಿರುವ ವಿಶ್ವಾಸಕ್ಕೆ ವಿರೋಧಿಗಳು ಬೆಚ್ಚಿ ಬಿದ್ದಿದ್ದಾರೆ. ಭ್ರಷ್ಟಾಚಾರಿಗಳ ವಿರುದ್ಧ ನಾವು ತೆಗೆದುಕೊಂಡ ಕ್ರಮ ಅವರಲ್ಲಿ ನಡುಕ ಹುಟ್ಟಿಸಿದೆ ಅಂತ ಗುಡುಗಿದ್ದಾರೆ. ಇದಕ್ಕೂ ಮೊದಲು ಅಸ್ಸಾಂನ ಮೊರಾನ್ನಲ್ಲಿ ನಡೆದ ರ್ಯಾಲಿಯಲ್ಲಿ ಗುಡುಗಿದ Modi, ದೇಶ ಹಿಂದುಳಿಯಲು ಕಾಂಗ್ರೆಸ್ಸೇ ಕಾರಣ, ಆದರೆ ಈಗ ಇಡೀ ಪ್ರಪಂಚದಲ್ಲೇ ಭಾರತ ಮಿಂಚುತ್ತಿದೆ ಎಂದಿದ್ದಾರೆ. ಕಾಂಗ್ರೆಸ್ಗೆ ಒಂದು ಕುಟುಂಬದ ಬಗ್ಗೆ ಮಾತ್ರ ಕಾಳಜಿ ಇದೆಯೇ ಹೊರತು ದೇಶದ ಜನರ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಇಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಪ್ರಸ್ತಾಪಿಸಿದ Modi, ಸತ್ತ ಉಗ್ರರ ಲೆಕ್ಕ ಕೇಳ್ತಿರೋ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ರು. ಭಾರತ ಉಗ್ರರ ಮನೆಗಳಿಗೆ ನುಗ್ಗಿ ಹೊಡೆದುರುಳಿಸಿದ್ದು ಇದೇ ಮೊದಲು ಅಂತ ಹಿಂದಿನ ಸರ್ಕಾರಗಳ ನೀತಿ ನಿರ್ಧಾರವನ್ನ ಟೀಕಿಸಿದ್ದಾರೆ. ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಭಾರತದ ಬೆನ್ನಿಗೆ ಇಡೀ ಪ್ರಪಂಚವೇ ನಿಂತಿದ್ರೆ ಕಾಂಗ್ರೆಸ್ ಮಾತ್ರ ನಿದ್ದೆ ಮಾಡ್ತಿಲ್ಲ ಅಂತ ದೂರಿದ್ದಾರೆ. ಎಸ್ಯಾಟ್ ಕ್ಷಿಪಣಿ ಯಶಸ್ಸಿಗೆ ಕಾಂಗ್ರೆಸ್ ಕಣ್ಣೀರು ಹಾಕ್ತಿದೆ ಅಂತ ವ್ಯಂಗ್ಯ ಮಾಡಿದ್ದಾರೆ. ಮತ್ತೊಂದು ಈಶಾನ್ಯ ರಾಜ್ಯ ಅರುಣಾಚಲ ಪ್ರದೇಶದ ಆಲೋದಲ್ಲಿ ರ್ಯಾಲಿ ನಡೆಸಿದ Modi ಕಾಂಗ್ರೆಸ್ನ ಚೌಕಿದಾರ್ ಚೋರ್ ಹೈ ಅಭಿಯಾನಕ್ಕೆ ಟಾಂಗ್ ಕೊಟ್ಟಿದ್ದಾರೆ. ಯಾರು ಜಾಮೀನು ಮೇಲೆ ಹೊರಗಿದ್ದಾರೋ ಅವರೇ ಚೌಕಿದಾರ್ ವಿರುದ್ಧ ನಿಂದನೆ ಮಾಡ್ತಿದ್ದಾರೆ ಅಂತ ನೇರವಾಗಿ ಸೋನಿಯಾ ಮತ್ತು ರಾಹುಲ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
और बैठ यहाँ पर बैठे हुए उनके राग दरबारी तो अपनी सल्तनत को मजबूत करने में जुटे हुए थे, आपकी उनको चिंता नहीं थी। उनको सभी की भलाई से ज्यादा मलाई की चिंता थी। हम आपकी भलाई के लिए काम करते हैं, वो अपनी मलाई के लिए काम करते हैं।
ದೆಹಲಿಯಲ್ಲಿ ಕುಳಿತುಕೊಂಡು ತೆರಿಗೆ ವಂಚಿಸಿ ರೈತರ ಜಮೀನು ದೋಚಿದವರು, ಸರ್ಕಾರಿ ಭೂಮಿ ಪಡೆದು ಅದನ್ನ ಲಕ್ಷಾಂತರ ರೂಪಾಯಿಗಳಿಗೆ ಪತ್ರಿಕೆಗಳಿಗೆ ಬಾಡಿಗೆ ಕೊಟ್ಟವರು, ಸೇನೆಗೆ ಸಂಬಂಧಿಸಿದಂತೆ ಡೀಲ್ ಮಾಡಿ ಅದರಿಂದ ಕಮಿಷನ್ ಪಡೆದವರು ಇವರು. ಇಂಥವರು ಕೋರ್ಟ್ ಜಾಮೀನು ಪಡೆದು ಹೊರಗಿದ್ದಾರೆ. ಅವರಿಗೆ ಇದೆಲ್ಲ ಗೊತ್ತಿದ್ರೂ ಈ ಚೌಕಿದಾರನನ್ನ ಮಾತ್ರ ನಿಂದಿಸ್ತಾರೆ ಅಂತ ಟೀಕಾ ಪ್ರಹಾರ ನಡೆಸಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಅಸ್ಸಾಂನಲ್ಲಿ ಏಳು ಮತ್ತು ಅರುಣಾಚಲ ಪ್ರದೇಶದಲ್ಲಿ ಒಂದು ಸೇರಿದಂತೆ ಒಟ್ಟು ಎಂಟು ಸೀಟು ಗೆದ್ದಿತ್ತು. ಆದರೆ ಈ ಬಾರಿ ಈಶಾನ್ಯ ಭಾರತದಲ್ಲಿ ಕನಿಷ್ಠ ಇಪ್ಪತ್ತೈದು ಸೀಟು ಗೆಲ್ಲುವ ಗುರಿ ಹೊಂದಿರುವ BJP ಆ ಭಾಗಗಳಲ್ಲಿ ಪ್ರಚಾರವನ್ನ ತೀವ್ರಗೊಳಿಸುತ್ತಿದೆ. ಏಪ್ರಿಲ್ ಹನ್ನೊಂದರಂದು ಇಲ್ಲಿ ಮತದಾನ ನಡೆಯಲಿದೆ. News desk T V five.